ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅವ್ಯವಹಾರ ಆರೋಪ, ಸಂಘದ ಸದಸ್ಯರಿಂದ ಕಚೇರಿಗೆ ಮುತ್ತಿಗೆ. ಹೌದು ಪ್ರಿಯ ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ಇದು ಗದಗ ಜಿಲ್ಲೆಯ ರೋಣ ತಾಲೂಕಿನ ಹಿರೇಹಾಳ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘ. ಹೌದು, ಇಲ್ಲಿ ಸಂಘದ ಸದಸ್ಯರು ಏನಾದರೂ ಮಾಹಿತಿ ಕೇಳಲು ಹೋದರೆ ಕಾರ್ಯದರ್ಶಿ ಶಂಕರ್ಗೌಡ ತನ್ನ ದರ್ಪದ ಮಾತುಗಳಿಂದ ಭಯಪಡಿಸುವ ಮೂಲಕ ಅವಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ ಮತ್ತು ಮೇಲಾಧಿಕಾರಿಗಳು ಸಂಘಕ್ಕೆ ತನಿಖೆಗೆ ಬಂದಾಗ ಗೌರವ ಕೊಡದೆ ಅಗೌರವ ತೋರಿಸಿದ್ದಾರೆ. ಅಷ್ಟೇ ಅಲ್ಲ, ಸಂಘದ ಕಟ್ಟಡಕ್ಕೆ ನಾಮಫಲಕ ಅನೇಕ ತಿಂಗಳಿಂದ ಇಲ್ಲದಿರುವುದು ಸಂಶಯಕ್ಕೆ ಕಾರಣವಾಗಿದೆ ಎಂದು ಸಂಘದ ಸದಸ್ಯತ್ವ ಪಡೆದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿ ಆರೋಪಿಸಿದ್ದಾರೆ. ತಾಲೂಕಿನ ಹಿರೇಹಾಳ್ ಗ್ರಾಮದ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅವ್ಯವಹಾರ ನಡೆದಿದೆ ಎಂದು ಆರೋಪಿಸಿ ಸಂಘದ ಸದಸ್ಯರು ಕೃಷಿ ಪತ್ತಿನ ಸಹಕಾರಿ ಕಚೇರಿಗೆ ಗುರುವಾರ ಮುತ್ತಿಗೆ ಹಾಕಿದರು. ಸಹಕಾರಿ ಸಂಘದ ಮೂಲಕ ಹಲವು ರೈತರು ಕೃಷಿ ಉದ್ದೇಶಕ್ಕಾಗಿ ಬೆಳೆಯಲು ಸಾಲ ಪಡೆದುಕೊಂಡಿದ್ದಾರೆ. ಈ ಹಿಂದಿನ ಸರ್ಕಾರಗಳು ಬೆಳೆ ಸಾಲ ಮನ್ನಾ ಮಾಡಿದ್ದರೂ ಸಂಘದ ಕಾರ್ಯದರ್ಶಿ ಕೈಚಳಕದಿಂದ ಇದರ ಲಾಭ ರೈತರಿಗೆ ದೊರೆಯದಂತಾಗಿದೆ. ಕಾರ್ಯದರ್ಶಿ ಸೇರಿದಂತೆ ಸಹಕಾರ ಇಲಾಖೆಯು ಪ್ರಮುಖ ಅಧಿಕಾರಿಗಳು ಅವ್ಯವಹಾರ ನಡೆಸಿದ್ದಾರೆ ಎಂದು ಸಂಘದ ಸದಸ್ಯರು ಆರೋಪಿಸಿದರು. ಸಂಘದ ಷೇರುದಾರರ ನಕಲಿ ಸಹಿ ಮಾಡಿ ಸಾಲ ಮಂಜೂರಾತಿ ಮಾಡಿಕೊಂಡಿದ್ದು, ಸಾಲದ ಮೊತ್ತವನ್ನ ರೈತರ ಖಾತೆಗೆ ಜಮೆ ಮಾಡದೆ ಲಪಟಾಯಿಸಿದ್ದಾರೆ. ಕಾರ್ಯದರ್ಶಿ ಶಂಕರಗೌಡ ಗೌಡರ ಲೆಕ್ಕಪತ್ರದ ಪುಸ್ತಕಗಳನ್ನ ಸಂಘದ ಕಚೇರಿಯಲ್ಲಿ ಇಡದೆ ಮನೆಗೆ ಒಯ್ಯುವುದೇಕೆ ಎಂದು ಪ್ರಶ್ನಿಸಿದ ರೈತರು, ಕಳೆದ 20 ವರ್ಷಗಳಿಂದ ಈ ಅವ್ಯವಹಾರ ನಡೆದಿರುವ ಶಂಕೆ ವ್ಯಕ್ತಪಡಿಸಿದರು. ಬೆಳೆ ಸಾಲ ಇಲ್ಲದೆ ಜಾನುವಾರುಗಳನ್ನ ಕೊಳ್ಳಲು ಸಹಾಯಧನದ ಅಡಿ ನೀಡುತ್ತಿರುವ ಸಾಲಗಳಲ್ಲಿಯೂ ಅವ್ಯವಹಾರ ನಡೆದಿರುವ ಸಾಧ್ಯತೆ ಇದೆ. ಗ್ರಾಮದ ಸರಹದ್ದಿನಲ್ಲಿ ಯಾವುದೇ ಜಾಮೀನು ಹೊಂದಿರುವ ಸಂಘದ ಸದಸ್ಯತ್ವವನ್ನ ರೈತರ ಹೆಸರಿನಲ್ಲಿ ಸಾಲ ಮಂಜೂರಾತಿ ಮಾಡದಿರುವ ಹಿಂದಿರುವ ಉದ್ದೇಶವಾದರೂ ಏನು ಎಂದು ಪ್ರಶ್ನಿಸಿದರು. ಸಂಘದ ಒಡೆತನದಲ್ಲಿ ನ್ಯಾಯಬೆಲೆ ಅಂಗಡಿ ಕೂಡ ಇದ್ದು, ಸರಿಯಾಗಿ ಪಡಿತರ ವಿತರಿಸದೆ ಗ್ರಾಮದ ಬಡವರಿಗೆ ಅನ್ಯಾಯ ಎಸಗಲಾಗುತ್ತಿದೆ. ಇದರ ಬಗ್ಗೆ ಈಗಲಾದರೂ ಲೋಕಾಯುಕ್ತರು ದೂರು ನೀಡಲಾಗಿದೆ. ಗ್ರಾಮದ ಅರ್ಹ ಪಡಿತರ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ರೈತ ವೀರನ್ಗೌಡ ಪೊಲೀಸ್ ಪಾಟೀಲ್ ಮಾತನಾಡಿ, ಸಂಘದ ಕಾರ್ಯದರ್ಶಿ ಅವ್ಯವಹಾರಗಳಲ್ಲಿ ಭಾಗಿಯಾಗಿದ್ದು ರೈತರನ್ನ ವಂಚಿಸಿದ್ದಾರೆ ಎಂದು ದೂರು ನೀಡಿದ್ದಾರೆ. ರೈತ ವೆಂಕನಗೌಡ ಗೌಡರ್ ಮಾತನಾಡಿ, ಪಡಿತರ ವ್ಯವಸ್ಥೆಯಲ್ಲಿಯೂ ಅಕ್ರಮ ಎಸಗುತ್ತಿದ್ದು, ಪಡಿತರ ಹಂಚಿಕೆಯ ಕಮಿಷನ್ ಸೇರಿದಂತೆ ಯಾವುದೇ ಹಣವನ್ನ ಸಂಘದ ಖಾತೆಗೆ ಜಮಾ ಮಾಡದೆ ವಂಚಿಸಲಾಗಿದೆ. ಈ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ ಎಂದು ದೂರಿದರು.
ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಕಾರ್ಯದರ್ಶಿಯಾದ ಶಂಕರಗೌಡ ಅವ್ಯವಹಾರ ಮಾಡಿದರೆ ತಕ್ಕ ಶಿಕ್ಷೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಎಂದು ಹೇಳಿದ್ದಾರೆ. ಇದರ ನಡುವೆ ಆರೋಪ ಪ್ರತ್ಯಾರೋಪ ಯಾರ ಹಣೆಗೆ ಬರುತ್ತೆ ಎಂದು ಕಾದು ನೋಡೋಣ. ಅಷ್ಟೇ ಅಲ್ಲ, ರೋಣ ತಾಲೂಕಿನ ಕೆಲವೊಂದು ಕೃಷಿ ಪತ್ತಿನ ಸಹಕಾರಿ ಸಂಘದ ಕಾರ್ಯದರ್ಶಿಗಳ ದರ್ಪದ ಮಾತುಗಳು, ಅವ್ಯವಹಾರ ಮತ್ತು ಸಂಘದ ಒಡೆತನದಲ್ಲಿ ಇರುವ ನ್ಯಾಯ ಬೆಲೆಯ ಅಂಗಡಿಯ ಪಡಿತರ ವ್ಯವಸ್ಥೆಯಲ್ಲಿಯೂ ಅಕ್ರಮ ಎಸಗುತ್ತಿದ್ದು, ಪಡಿತರ ಹಂಚಿಕೆಯ ಕಮಿಷನ್ ಸೇರಿದಂತೆ ಯಾವುದೇ ಹಣವನ್ನ ಸಂಘದ ಖಾತೆಗೆ ಜಮಾ ಮಾಡದೆ ವಂಚಿಸಲಾಗದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಸುಧಾರಣೆ ಆಗುತ್ತೆ ಆಗುವುದಿಲ್ಲವೋ ಎಂದು ಕಾದು ನೋಡೋಣ. ಈ ಸಂದರ್ಭದಲ್ಲಿ ವೀರನ್ಗೌಡ ಪಾಟೀಲ್, ವೀರಪ್ಪ ಕಲ್ಲಪ್ಪ ಗಾನಿಗೇರ್, ಲೋಕನ್ಗೌಡ ಗೌಡರ್, ಮುದುಗೌಡ್ ಗೌಡರ್, ಬಸಪ್ಪ ಪಿಳ್ಳ ಬಂಟರ್, ಸಿದ್ದಪ್ಪ ಪೂಜಾರ್, ಚನ್ನಪ್ಪ ಜಕ್ಕನ್ನವರ್, ಯೋಗಪ್ಪ ಗಾನಿಗೇರ್, ಶಿವಪ್ಪ ಅವಾಸ್, ಭೀಮಪ್ಪ ಪೂಜಾರ್, ವೀರಪ್ಪ ಅರುಹುಷಿ, ಮುರುಗೆಪ್ಪ ತಲ್ವಟ್ಟಿ, ಬಸವರಾಜ್ ತೇಲಿ, ಬಸಪ್ಪ ಮಿತ್ತಲ್ಕೋಡ್, ಅಪ್ಪಣ್ಣ ಹುಡೇದ್, ಮಲ್ಲನಗೌಡ ಗೌಡರ್ ಹಾಗೂ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತಿಯಲ್ಲಿದ್ದರು. ವರದಿ ಮಂಜು ಹೂವಿನಹಾಳ್, Chetak TV, ಗದಗ ಜಿಲ್ಲಾ ವರದಿಗಾರರು.
ಅವ ನಡ್ಬಾರ್ದು ಬಾಯ್ ಹಾಕೋದು ಕೆಲಸ ನಿಮ್ಮನ್ನ ನಾವು
ನಾನು ಅದಕ್ಕೆ ಸುಮ್ಮನೆ ನಿಲ್ಸೀನಿ ಅವನ್ನ.
ನಮ್ಮ ಗುಡಿ ಏನು ಕೆಲಸ?
ಹೌದು ಬಿಡ್ರಿ, ಕರೆಕ್ಟ್ ಇಲ್ಲ ನನಗೆ.
ನಿಮ್ಮನ್ನ ನಾವು ಕೇಳಕ್ ಹಾಕಿ ನಾವು ನನಗಿಂತ ಬೇಕಂತ
ಆಯ್ತು, ಕೇಳ್ರಿ, ನನಗ್ ಕೇಳ್ರಿ ನೀವು. ನಿಮ್ಮ ಮುಂದೆ ಹೇಳಿದ್ದೆ ಈಗ ನಾನು.
ಬುಕ್ಕ ಮನೆಗೆ ಹೋಯ್ತು ಅಂತ ಹೇಳಿದ್ರೆ
ಹೇಳಿದ್ದು.
ಈಗ ಹೇಳಿದ್ದೆ.
ಇವತ್ತು ಎರಡು
ನಾವು ಬೇಕಾದ ಹೇಳ್ತಾನೆ.
ಒಂದ್ ನಿಮಿಷ, ಏನಾಗಿದೆ?
ಏನ್ ನಿಮ್ಮ ಮನೆ ಇದು ಸೊಸೈಟಿ?
ಗೌಡ್ರ, ಏನಾಗಿದೆ?
ಏ ಇವನ ಗೌಡ.
ಇದು ಕೇಳ್ರಿ.
ಸೂರ್ಯನ ಮನೆ ಇದು. ಬರ್ರಿ ಕುಂದ್ರಿ.
ಏನಾಗ್ತೈತಿ?
ನೀವು ಕುಂದ್ರಿ, ಕುಂದ್ರಿ.
ಗೌಡ್ರ, ಹೇಳ್ತೀನಿ ಕೇಳ್ರಿ.
ಏನ್ ನನ್ನ ದರ್ಬಾರ ಏನ್ ಮಾಡ್ತೀನಲ್ಲ?
ಹೇಳ್ತೀನಿ ಕೇಳ್ರಿ.
ಏನ್ ಗೀಸ್ತೀನಲ್ಲ? ರೊಕ್ಕ
ನೀವು ನಾವು ಕೇಳುವ ಪದ್ಧತಿ ಕೇಳ್ತಿರ್ತಾರೆ.
ಸರ್ ಎನ್ಕ್ವೈರಿ ಬಂದ್ರೆ
ಒಬ್ಬ ಯಜಮಾನ್ ಮನುಷ್ಯ ಈ ಇವಾಗ ಮೊದಲು ಮಾತು ಏನ್ ಮಾಡ್ತೀನಿ ನೀನು ಅಂತಂದ್ರೆ ಏನಿಲ್ಲ ಅಂತ ಅವ ಏನೋ ನಾವೇ ಹೇಳ್ತೀವಿ ಬೇಗ ನಾನು ನಿನ್ನ ಯಾಕೆ ಬೇಕಾಗ್ಲಿಲ್ಲ ಅಂತೇಳಿ. ಮತ್ತೆ ನಿಂದು ನೀ ಮಾಡೋದು ಮಾಡಿ ಮತ್ತೆ ಇಷ್ಟ ತನಿಖೆ ಬಂದ್ಮೇಲೆ ಅವ್ರು ಇದ್ರನ ಇನ್ನೂ ಯಾರು ಇಲ್ಲ, ಅವ್ರಿದ್ರೆ ನಾಳೆ ನಡೆಯೋದು ಪೇಸ ಅಂತೆಲ್ಲ ಕಂಪ್ಲೇಂಟ್ ಮಾಡಿ ನಿಮ್ಮ ಇಲ್ಲ ಆಗೈತಲ್ಲ.
ನಾಳೆ ಮಾಡೋಣ, ಕಂಪ್ಲೇಂಟ್ ಮಾಡೋಣ.
ನಿಮ್ಮ ತಮ್ಮ ತನಿಖೆ ಅಧಿಕಾರಿ ನೀವು ನಡ್ರಿ ನೀವು.
ಮಾಡ್ರಿ, ಮಾಡ್ರಿ. ಗೌಡ್ರ, ಒಂದ್ ಮಾತು ಹೇಳ. ಶಂಕರ್ ಗೌಡ್ರ, ನಿಮ್ಗೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ಈ ಎನ್ಕ್ವೈರಿ ಮುಗಿ ಮಟ್ಟ ನೀವೇನು ಮಾತಾಡಂಗಿಲ್ಲ. ಏನು
ಒಪ್ಕೊಂಡ್ಮ್ಯಾಗ ಇಂಥವೆಲ್ಲ ಅವ್ರ ಕೈ ಸಿಕ್ಕಾಕೊಂತೀನಿ ಅಂತ ಹೇಳಿದೆ. ರೆಕಾರ್ಡ್ ಆಗಿ ತೆಗೆದು ಹೋಗುತ್ತೀನಿ ಇಲ್ಲಿ. ಇವ್ರು ಲೈನ್ ಕೊಟ್ಟೆ ನಾನು. ಈಗ ಅದಾರ, ಹೊಸೂರು ಅದಾರ ಇಲ್ಲಿ. ಸ್ಪೀಕರ್ ಇಟ್ಟಿನಿ.
ಗೌಡ್ರ,
ನಿನ್ನ
ಏ ಅವ್ರು ಏನಾರ ನಮ್ಮ ಸಾಲ
ರೊಕ್ಕನ ತೊಗೊಂಡಿವಿ, ತುಂಬ್ತೀವಿ. ಖಾತೆ ತೆಗಿ, ಖಾತೆ
ಅವ್ರು ಏನ್ ಮಾಡ್ತಾರೆ? ಅಲ್ಲ, ಅವ್ರು ಏನ್ ಮಾಡ್ತಾರೆ? ಒಬ್ಬ
ದಯವಿಟ್ಟು ಎಲ್ಲರಿಗೂ ರೈತರಿಗೆ ಹೇಳ್ರಿ.
ಈಗ ಕೇಳ್ರಿ.
ಮಾತು ಅದನ್ನ.
ಈಗ ಕೇಳ್ರಿ. ನೀವು ಒಂದ್ ಮಾತು ಹೇಳ್ರಿ. ಕೇಳ್ರಿ. ನೀವು ಜಗಳ ಮಾಡ್ಕೊಂತ ಕುಂತ್ರ ಎನ್ಕ್ವೈರಿ ಆಗಂಗಿಲ್ಲ.
ಏನೂ ಆಗುದಿಲ್ಲ.
ನಾನು ಸುಮ್ಮನೆ ದಂಡ ಆಗತ್ತೀನಿ ಮಟ್ಟ ಬರೋದು. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಿಮಗ ಬೈಯೋದು ನನಗ್ ಬೈರಿ, ಅವ್ನು ಬೈಬೇಡ್ರ, ಅವನು ಪುಣ್ಯಾತ್ಮಗ. ಎದಕ್ ಬೇಕಿದೆಲ್ಲ? ನನಗ್ ಬೈರಿ, ಬೈಸ್ಕೊಂತೀನಿ ನಾನು. ನನಗ್ ಬೈರಿ, ನಾನು ತಗೋತೀನಿ, ಮೈಕ್ ಎಲ್ಲ ತಗೋತೀನಿ.
ಸರ.
ನಮ್ಮ ಹೆಸರು ಶಂಕರಗೌಡ ಧರ್ಮಗೌಡ ಗೌಡ್ರ.